ಶ್ರೀಮಂತ ಅರಸು ಮನೆತನದಲ್ಲಿ ಹುಟ್ಟಿದರೂ ಸಾಮಾನ್ಯ ರೈತನಾಗಿ ಬದುಕಿ ತಳ ಸಮುದಾಯದ ಏಳಿಗೆಗೆ ದೇವರಾಜ ಅರಸು ಶ್ರಮಿಸಿದ್ದಾರೆ. ಎಲ್ಲರೂ ಅವರ ತತ್ವ ಸಿದ್ಧಾಂತವನ್ನು ಅಳವಡಿಸಿಕೊಳ್ಳಬೇಕು, ಮನುಷ್ಯರನ್ನು ಮನುಷ್ಯರನ್ನಾಗಿ ನೋಡಬೇಕೆಂದು ತಹಸೀಲ್ದಾರ್ ನಂದಕುಮಾರ್ ಹೇಳಿದರು. ಆಲೂರು ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು, ನುಲಿಯ ಚಂದಯ್ಯ, ನಾರಾಯಣಗುರುರವರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಜೀತ ಹಾಗೂ ಮಲಹೊರುವ ಪದ್ಧತಿಯ ನಿರ್ಮೂಲನೆಗೆ ಅರಸು ಶ್ರಮಿಸಿದ್ದರು. ಅವರು ನೀಡಿದ ಕೊಡುಗೆಗಳು ಮಾದರಿಯಾಗಿವೆ. ಬೆಂಗಳೂರಿನಲ್ಲಿ ಬಹುಮಹಡಿ ಕಟ್ಟಡಗಳ ನಿರ್ಮಾಣಕ್ಕೆ ಚಾಲನೆ ನೀಡಿ ಹೊಲ ಉಳುವವನೇ ಒಡೆಯ ಎಂದು ನೊಂದವರ ಧ್ವನಿಯಾಗಿ ನಿರಾಶ್ರಿತರಿಗೆ ಆಶ್ರಯ ಕೊಟ್ಟರು. ಕೆಳವರ್ಗದವರ ಬಾಳಿಗೆ ಬೆಳಕಾದರು ಎಂದರು. ಹಿರಿಯ ಸಾಹಿತಿ ಕೆಬಿ ಗುರುಮೂರ್ತಿ ಮಾತನಾಡಿ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ಮಹತ್ವಪೂರ್ಣ ಮಾನವೀಯ ಸಂದೇಶವನ್ನು ಜಗತ್ತಿಗೆ ನೀಡಿದ ಮಹಾನ್ ಮಾನವತಾವಾದಿಯಾಗಿದ್ದಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮನುಜಕುಲಕ್ಕೆ ನೀಡಿದ ವಿಶ್ವ ಮಾನವ ತತ್ವಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಜಗತ್ತಿಗೆ ಅವರ ಸಂದೇಶಗಳನ್ನು ಸಾರಬೇಕಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸ್ಟೀಫನ್ ಪ್ರಕಾಶ್, ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಜಿಲ್ಲಾ ಗೌರವಾಧ್ಯಕ್ಷ ಬಿಸಿ ಶಂಕರಾಚಾರ್, ತಾಲೂಕು ನಾಗರಿಕ ಹೋರಾಟ ಸಮಿತಿ ಅಧ್ಯಕ್ಷ ಕೆಎಸ್ ಮಂಜೇಗೌಡ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸಮಾಜದಲ್ಲಿ ಪರಿಣಾಮವನ್ನು ಬೀರ್ತಾರೆ ಅಂತೇಳಿ ನಾವು ಈಗ ಇತಿಹಾಸದಿಂದ ತಿಳ್ಕೊಳ್ತೀವಿ. ಹಾಗೆ ಇದೇ ರೀತಿ ಬ್ರಹ್ಮಶ್ರೀ ನಾರಾಯಣಗುರುವರು ಕೇರಳದಲ್ಲಿ ಏನು ಆ ಸಾಕಷ್ಟು ಆಗಿನ ಕಾಲದಲ್ಲಿ ಜಾತೀಯತೆ, ಮೌಢ್ಯತೆ ಏನಿತ್ತು, ಆ ಮೌಢ್ಯತೆ ವಿರುದ್ಧ ತಮ್ಮದೇ ಆದ ರೀತಿಯಲ್ಲಿ ಧರ್ಮದ ಮೂಲಕ ಸಮಾಜವನ್ನ ಪರಿವರ್ತನೆಗೊಳಿಸಿದ್ದಾರೆ. ಇವೆಲ್ಲರ ಮಹನೀಯರನ್ನ ಸ್ಮರಿಸುತ್ತಾ ಇಂದು ಏನು ಸಮಾಜದಲ್ಲಿ ಹಿಂದೆ ಏನು ಮಹನೀಯರು ಸಾಧಿಸಿದ ಸಾಧನೆಗಳು, ಅವರು ತೋರಿರುವಂತಹ ತತ್ವ ಆದರ್ಶಗಳು, ಅವುಗಳ ಅನುಷ್ಠಾನವಾಗಬೇಕು, ಅದರ ಪಾಲನೆ ಆಗಬೇಕು ಅಂತೇಳಿ ತಮ್ಮನ್ನೆಲ್ಲ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹಿಂಗೆ ನಿಂತ್ಕೊಳ್ಳೋಕೆ ಹೇಳ್ಬಿಡೋಣ ತಡ್ರಿ, ಎಲ್ಲ ದೂರದಿಂದೆಲ್ಲ ಸಿಕ್ಕರೆ ಸರಿ ಆಗ್ಬಿಡುತ್ತೆ. ಹಾಂ.
ಗಾಂಧೀಜಿಯವರಿಗೆ ಹೇಳಿದಂತಹ ಮಹಾನ್ ನಾಯಕ ನಾರಾಯಣ ಗುರುರವರು. ಅಂತಹ ನಾರಾಯಣ ಗುರುರನ್ನ ಇವತ್ತು ಸಾಮಾಜಿಕ ಪರಿವರ್ತನಾ ಚಳುವಳಿಯೊಳಗೆ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಇಡೀ ಸಮಾಜ ಇವತ್ತು ನಾರಾಯಣ ಗುರುವರಿಗೆ ಅದ್ಭುತವಾದಂತಹ ಒಂದು ಗೌರವವನ್ನು ಕೊಡೋದ್ರ ಮುಖಾಂತರ ಅವರನ್ನು ಧಾರ್ಮಿಕ ನಾಯಕ ಮತ್ತು ಆಧ್ಯಾತ್ಮಿಕ ನಾಯಕ ಅಂತೇಳಿ ಇಡೀ ದೇಶದಲ್ಲಿ ಅವರನ್ನು ಕೊಂಡಾಡುವಂಥ ವ್ಯವಸ್ಥೆಯನ್ನು ನಾವು ಕಂಡಿದ್ದೀವಿ. ನಂತರ ನಾವು.